ಸೂಪರ್ ಆಗೈತೆ, ಸಖತ್ತಾಗಿ ಆ್ಯಕ್ಟ್ ಮಾಡವ್ರೆ, ಸಖತ್ತಾಗೈತೆ ಮೂವಿ. ಹೀರೋಯಿನ್ನು ಹೀರೋ ಸಖತ್ತಾಗಿ ಆ್ಯಕ್ಟ್ ಮಾಡವ್ರೆ. ಇನ್ನೊಂದ್ಸಲ ನೋಡ್ಬೋದು, ಸಖತ್ತಾಗೈತೆ. Thank you, love you.
Story ಎಲ್ಲ ಹೇಗಿದೆ ಅಣ್ಣ ಸಿನಿಮಾ?
ಸಖತ್ತಾಗೈತೆ, ಸಖತ್ತಾಗಿ ಆ್ಯಕ್ಟ್ ಮಾಡವ್ರೆ. ಇನ್ನೊಂದ್ಸತಿ ಬಂದು ನೋಡ್ತೀನಿ.
ಸರ್, ಜಾನ್ವಿ ಮೇಡಮ್ ಅವ್ರ ಆಕ್ಟಿಂಗ್ ಹೇಗಿದೆ?
ಜಾನ್ವಿ ಮೇಡಮ್ ಮಾತ್ರ ಸಖತ್ತಾಗಿ ಆ್ಯಕ್ಟ್ ಮಾಡವ್ರೆ, ಸರ್ರು ಸಖತ್ತಾಗಿ ಆ್ಯಕ್ಟ್ ಮಾಡವ್ರೆ, ಚೆನ್ನಾಗೈತೆ ಮೂವಿ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೂಪರ್ ಆಗಿದೆ, ಸೂಪರ್ ಆಗಿದೆ ಪಿಕ್ಚರ್. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಸ್ಟೋರಿ ಎಲ್ಲ ಹೇಗೆ ಅನಿಸ್ತು?
ಸೂಪರ್ ಆಗಿದೆ.
ಸೂಪರ್ ಆಗಿದೆ ಸರ್.
ಪಿಕ್ಚರ್ ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಒಂದು ಅದ್ಭುತವಾದಂತಹ ಸಸ್ಪೆನ್ಸ್ ಥ್ರಿಲ್ಲರ್. ರೂಪೇಶ್ ಶೆಟ್ಟಿ ಹಾಗೂ ಜಾನ್ವಿ ಅಭಿನಯ ಅದ್ಭುತವಾಗಿದೆ. ಮಸ್ಟ್ ವಾಚ್, ಕ್ಲೈಮ್ಯಾಕ್ಸ್ ಅಂತೂ ಮಸ್ಟ್ ವಾಚ್.
ಸರ್, ಇನ್ನೊಂದು ವಿಷಯ ಹೇಳಕ್ ಪಡ್ತೀನಿ. ಸೂಪರ್ ಡೂಪರ್ ಹಿಟ್ಟು ಗುರು, ಫಿಲಮ್ ಮಾತ್ರ ಸೂಪರ್ ಡೂಪರ್ ಹಿಟ್ಟು, ಸಖತ್ತಾಗೈತೆ ನೋಡಿ.
ಸರ್, ಸಿನಿಮಾ ಹೇಗೆ ಅನಿಸ್ತು ನಿಮಗೆ?
ಲಾಸ್ಟ್ ಸೀನ್ ಕಣ್ಣಲ್ಲಿ ನೀರು ಬರ್ಸ್ಬಿಡುತ್ತೆ. ಲಾಸ್ಟ್ ಚೆನ್ನಾಗಿತ್ತು.
ಕ್ಲೈಮ್ಯಾಕ್ಸ್
ರೂಪೇಶ್ ಶೆಟ್ಟಿ ಅವರು ಒಳ್ಳೆ ಆಕ್ಟಿಂಗ್ ಮಾಡಿದ್ರು, ಜಯಂತ್ ಶೆಟ್ಟಿ ಅವರು ಒಳ್ಳೆ ನಿರ್ದೇಶನ ಮಾಡಿದ್ದಾರೆ. ಕಣ್ಣಲ್ಲೇ ನೀರು ಬರ್ಸ್ಬಿಟ್ಟು ಲಾಸ್ಟಿಗೆ. ನಾನು ಒಬ್ಬ ಕಲಾವಿದ, ನನ್ನ ಕಣ್ಣಲ್ಲೇ ನೀರು ಬರ್ಸಿದೆ. ಇದನ್ನು ಬೇರೆಯವರೆಲ್ಲ ಇಷ್ಟಪಡ್ತಾರೆ ಅಷ್ಟೇ. ಓಕೆ.
ಬ್ರೋ, ಕಾಂತಾರ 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 ಅಂತ ನಾವೆಲ್ಲ ಹೇಳ್ತಾ ಇರ್ತೀವಿ. ಇದು ಕಾಂತಾರ ಅದು ನೆಕ್ಸ್ಟ್ ಲೆವೆಲ್ ಟ್ರೈ ಮಾಡ್ಬೇಕು ಅಂತ ಒಂದೊಳ್ಳೆ ಪ್ರಯತ್ನ ರೂಪೇಶ್ ಶೆಟ್ಟಿ ಮಾಡಿದ್ದಾರೆ. ನಿಜ ಹೇಳ್ತೀನಿ ಕೇಳಿ, ನಿಮ್ಗೆ ಹೆಂಗೆ ಕಾಂತಾರದಲ್ಲಿ ಲಾಸ್ಟ್ 10 ನಿಮಿಷ ಗೂಸ್ ಬಂಪ್ಸ್ ಬರುತ್ತೆ ಅಂತಾರೆ, ಅದೇ ತರ ಈ ಸಿನಿಮಾದಲ್ಲೂ ಡೌಟೇ ಇಲ್ಲ, ಕೊನೆ 10 ನಿಮಿಷ ನಿಮ್ಗೆ ಗೂಸ್ ಬಂಪ್ಸ್ ಬರೋ ತರ ಇದೆ. I think Janhvi ಅವ್ರದ್ದು ಒಳ್ಳೆ ಡೆಬ್ಯೂ. ಹಿಂದೆ ಆಂಕರ್ ಆಗಿದ್ರು, ಆಂಕರ್ ಆದ್ಮೇಲೆ ಈಗ ಆಕ್ಟರ್ ಆಗಿದ್ದಾರೆ. ಪಾತ್ರ ಚಿಕ್ಕದೆ, ಅದರ ಪಾತ್ರ ಬಹಳ ಪ್ರಮುಖವಾಗಿರೋದು. ನಾವ್ ಎಂಡಾಗ ಅವರೇ ಇದಕ್ಕೆಲ್ಲ ಸೂತ್ರಧಾರಿ ಅನ್ಕೊಂಡಿರ್ತೀವಿ, ಬಟ್ ಸಸ್ಪೆನ್ಸು ಸಿನಿಮಾದಲ್ಲಿರುತ್ತೆ. ದಯವಿಟ್ಟು ಬಂದು ಚಿತ್ರಮಂದಿರದಲ್ಲಿ ಸಿನಿಮಾ ನೋಡಿ.
ಕ್ಲೈಮ್ಯಾಕ್ಸ್ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಕ್ಲೈಮ್ಯಾಕ್ಸ್ ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗೇ ಬಂದಿದೆ.
ಇಷ್ಟ ಆಯ್ತು. ಸಿನಿಮಾ ಹೇಗೆ ಅನಿಸ್ತು?
ಸೂಪರ್ ಆಗಿದೆ ಸರ್.
ಸರ್, ಹೇಳಿ, ಹೇಗಿತ್ತು ಸಿನಿಮಾ? ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆಯಪ್ಪ. ನಿರ್ದೇಶಕರು ಕಥೆನ ಬಹಳ ಸಸ್ಪೆನ್ಸ್ ಆಗಿ, ಥ್ರಿಲ್ ಆಗಿ, ತುಂಬಾ ಅದ್ಭುತವಾಗಿ ತಗೊಂಡೋಗಿದ್ದಾರೆ. ಆ ಲಾಸ್ಟ್ ವರೆಗೂ ಏನಾಗುತ್ತೋ ಏನಾಗುವಲ್ಲ ಪ್ರೇಕ್ಷಕರಿಗೆ. ಮತ್ತೆ ರೂಪೇಶ್ ಶೆಟ್ಟಿ ಅವರು, ಜಾನ್ವಿ ಅವರು, ಇವರು ಭಟ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ನೆಗೆಟಿವ್ ಪಾತ್ರ ಮಾಡಿರೋದಕ್ಕಂಥವ್ರು ಅವ್ರ ಹೆಸರು ಗೊತ್ತಿಲ್ಲ, ಬಟ್ ಅವರು ತುಂಬಾ ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ದಾರೆ. ಜೀವ ತುಂಬಿ ನಟನೆ ಮಾಡಿದ್ದಾರೆ. ಚೆನ್ನಾಗಿ ನಡೀತದೆ, ತುಂಬಾ ಚೆನ್ನಾಗಿದೆ.
Okay sir, thank you.
ಒಳ್ಳೇದಾಗ್ಲಿ.
ಚೆನ್ನಾಗಿದೆ. ಸ್ಟೋರಿ ಎಲ್ಲ ಹೇಗೆ ಅನಿಸ್ತು?
ಸ್ಟೋರಿ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ, ಇಷ್ಟ ಆಯ್ತಾ? ಯಾರ ಆಕ್ಟಿಂಗ್ ನಿಮ್ಗೆ ತುಂಬಾ ಇಷ್ಟ ಆಯ್ತು? ಹೇಳಿ, ಪರವಾಗಿಲ್ಲ.
ಎಲ್ಲರೂ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿದೆ.
ಆದಾಗ ನೋಡಿದ ಅಲ್ಲಿ ಮಾಡಿರೋ ಸಿನಿಮಾ ಇಲ್ಲಿದು ತುಂಬ ಚೆನ್ನಾಗಿ ಡಿಫ್ರೆಂಟ್ ಆಗಿದೆ. ಒಂದು ಕರಾವಳಿ ಭಾಗದ ಸಿನಿಮಾ ಇಡೀ ಕರ್ನಾಟಕದಂತ ಚೆನ್ನಾಗಿ ಹೋಗ್ತಾ ಇದೆ, ಹೋಗುತ್ತೆ.